ಬೇಗ ವರದಿ ತರಿಸ್ಕೊಂಡು ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ ಪರವಾಗಿ ಪಾಸಿಟಿವ್ ಆಗಿ ಇದ್ದೇನೆ. ಇದಕ್ಕೂ ಸಮಾಧಾನ ಇಲ್ಲ, ನಾ ಏನ್ ಹೇಳೋದು ನಾವು?
ಅಲ್ಲ, ಚುನಾವಣಾ ನೀತಿ ಸಂಹಿತೆ ಮುಂಚೆ ಅಂತ ಸರ್,
ಆ ಆಯ್ತಪ್ಪ, ಮೊದಲು ವರದಿ ಕೊಡ್ಬೇಕಲ್ವ, ಈಗಲೇ ಹೇಳ್ಬಿಟ್ಟು ಹೆಂಗೆ ಹೋಗೋದು?
ಅಷ್ಟೊಳಗೆ ತಗೊಳ್ಳಿ ಸರ್.
ಯಾವಾಗಲೂ ಯಾವಾಗಲೂ ಕೇಳಿ ತಿಳ್ಕೊಳ್ಳಿ. ಈಗ ಡಿ ಎ ಕೊಡ್ತೀವಿ, ಯಾವಾಗಾದ್ರು ಇಟ್ಕೊಂಡಿದ್ದೀನ ಡಿ ಎನ? ಆ ಇಟ್ಕೊಂಡಿದ್ದೀನೇನ್ರಿ? ಡಿ ಎ ಬಂದ ತಕ್ಷಣನೇ ಕೊಟ್ಬಿಡ್ತೀನಿ.
ಕೊಟ್ಟಿದ್ದೀರಾ ಸರ್?
ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡ್ತದೆ ನೆಕ್ಸ್ಟ್ ಡೇನೆ ಕೊಟ್ಬಿಡ್ತೀನಿ. ಯಾವತ್ತು ಕೂಡ ನಾನು ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ಡಿ ಎ ಹಿಡಿದಿಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಶೇಷೇಗೌಡ ಏನಪ್ಪ, ಭೈರಪ್ಪ, ಆ ಮಾಡಿದೀನ ಇಲ್ಲ?
ಸರ್ ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್? ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್?
ಮತ್ತೆ ಅದರಿಂದ ನಾನು, ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ, ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ. ಜೊತೆಗೆ ಈ ಒ ಪಿ ಎಸ್ ಮತ್ತು ಎನ್ ಪಿ ಎಸ್ ಅಂತ ಇದೆ, ಕೇಳ್ರಿ, ನನಗೆಲ್ಲ ಗೊತ್ತಿದೆ, ಸುಮ್ಮನೆ ಯಾಕೆ ಮಾತ್ ಇದು ಮಾಡ್ತೀರಿ? ನಾವು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಅವರು ಇನ್ನೂ ಕೂಡ ವರದಿ ಕೊಟ್ಟಿಲ್ಲ. ಆ ವರದಿ ಆದ್ಮೇಲೆ ಒಂದು ನಿಮ್ಮ ಎಲ್ಲ ಸರ್ಕಾರಿ ನೌಕರನ್ನೆಲ್ಲ ಕರೆದು ಮಾತಾಡ್ತೀನಿ. ಅದು ಕರೆದು ಮಾತಾಡಿ ಒಂದು ಯೋಗ್ಯ ತೀರ್ಮಾನವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ. ಯಾಕಂತಂದ್ರೆ ಇದು ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ಬಂದದ್ದು, ಎನ್ ಪಿ ಎಸ್ ಜಾರಿಗೆ ಬಂದದ್ದು ಎರಡ್ ಸಾವಿರದ ಆರು. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರ ಮಾಡೋದು, ನಾನಲ್ಲ. ನೀವು ಇದನ್ನ ಅರ್ಥ ಮಾಡ್ಕೋತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಎನ್ ಪಿ ಎಸ್ ಅನ್ನ ಮಾಡಿದ್ದು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಆರರಲ್ಲಿ ಕೇಂದ್ರ ಸರ್ಕಾರ. ಈಗ ಹಿಮಾಚಲ ಹಿಮಾಲಯ ಅಂತದ್ದು ಹಿಮಾಚಲ ಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢ, ಜಾರ್ಖಂಡ್ ಈ ರಾಜ್ಯಗಳು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಛತ್ತೀಸ್ಗಢ, ಜಾರ್ಖಂಡ್, ಜಾರ್ಖಂಡ್, ಸಿಕ್ಕಿಂ, ಸಿಕ್ಕಿಂ ಹೋದ ವಾರ ಮಾಡ್ತೀವಿ ಸರ್.
ಆಯ್ತಪ್ಪ, ಅವೆಲ್ಲ ತರ್ಸ್ಕೊ ವರದಿ ತರಿಸ್ಕೊತಾ ಇದ್ದೀನಿ. ಅವೆಲ್ಲ ಕೂತ್ಕೊಂಡು ನಿಮ್ಮ ಜೊತೆನಲ್ಲಿ ಮಾತಾಡೋಣ, ಸರ್ಕಾರಿ ನೌಕರರ ಸಂಘದವ್ರ ಜೊತೆ ಕೂತ್ಕೊಂಡು ಮಾತಾಡೋಣ. ಇನ್ನೊಂದು ಸಂಘಟನೆ ಇದೆ, ಆ ಸಂಘಟನೆ ನಿಮ್ಮ ಜೊತೆನಲ್ಲಿ ಎರಡು ಜೊತೆಲೂ ಕೂಡ ಮಾತಾಡೋಣ. ಇದಕ್ಕೇನು ಹೇಳೋದು ನಾನು?
ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿ ಸರ್, ಚರ್ಚೆ ಮಾಡಿ
ಚರ್ಚೆ ಮಾಡಿ, ನಿಮ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ.
ಕಾಂಟ್ರಿಬ್ಯೂಷನ್.
ಆ
ಕಾಂಟ್ರಿಬ್ಯೂಷನ್ ಸ್ಟಾಪ್ ಮಾಡೋದ್ರ ಬಗ್ಗೆ ಫಸ್ಟ್ ಸ್ಟೇಜ್ ಆಗ್ಬೇಕು ಸರ್.
ಅದೇ ಅದೇ ಅದು ತೀರ್ಮಾನ ತೀರ್ಮಾನ ಮಾಡೋಣ, ನಂಬರ್ ಒನ್.
ಕಾಂಟ್ರಿಬ್ಯೂಷನ್ Code of conduct.
ಆಮೇಲೆ ಆಮೇಲೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸಂಜೀವಿನಿ ಇದ್ರ ಬಗ್ಗೆನೂ ಕೂಡ ನಾನು ಈಗ ತಾನೇ ಮಾತಾಡಿದೆ ಡಿ ಪಿ ಆರ್ನವ್ರ ಸೆಕ್ರೆಟರಿ ಜೊತೆ. ಅದನ್ನ ಫೈಲ್ ಕಳಿಸಿ, ಕೂಡಲೇ ಫೈಲ್ ಕಳಿಸಿ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ. ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ. ನೀವು ಮೂರು ಪ್ರಮುಖವಾದಂಥ ಒತ್ತಾಯಗಳು,
Yes sir,
ಹಕ್ಕೊತ್ತಾಯಗಳು ಹಕ್ಕೊತ್ತಾಯಗಳು.
ಗೊತ್ತಾಗಲ್ಲ ಸರ್.
ನಾನು ಕೊನೆಯಲ್ಲಿ ಇಷ್ಟೇ ಹೇಳ್ತೀನಿ, ಸರ್ಕಾರಿ ನೌಕರರು, ಸರ್ಕಾರ ಮತ್ತು ಫಲಾನುಭವಿಗಳು ಅವರ ಮದುವೆ ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಜನ. ನೀವೆಲ್ಲ ಚೆನ್ನಾಗಿದ್ರೆ, ನೀವೆಲ್ಲ ಸಮಾಧಾನವಾಗಿದ್ರೆ ನಾವು ಮಾಡಿದಂಥ ಕಾರ್ಯಕ್ರಮಗಳು ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಆ ತಲುಪಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಮಧ್ಯವರ್ತಿಗಳಿಲ್ಲ ಇದರಲ್ಲಿ. ಐದು ಗ್ಯಾರಂಟಿಗಳಿಗೆ ಯಾವುದೇ ಮಧ್ಯವರ್ತಿಗಳಿಲ್ಲ, ನೇರವಾಗಿ ತಲುಪಿಸ್ತಕ್ಕಂಥದ್ದು. ಈ ಫಲಾನುಭವಿಗಳಿಗೆ ನೇರವಾಗಿ ನಾವು ನೀವೆಲ್ಲ ತಲುಪಿಸಿದ್ರೆ ಬಹುಶಃ ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಡವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ ಶಕ್ತಿ ಕೊಟ್ಟಾಗ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊನೆಯಲ್ಲಿ ನಾನು ನೀವ್ಯಾರು ಕೂಡ ಸಂಶಯ ಪಡಬೇಕಾಗಿಲ್ಲ, ನಾನು ನಿಮ್ಮ ಪರವಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನಗೆ ಆ
ಅದೆಲ್ಲ ಸ್ವಲ್ಪ ಒಂದು ಮಾತು ಅವ್ರು ಏನಾದರೂ ಒಂದು ಏನೋ ಹೇಳಬೇಕಂತ ರಿಕ್ವೆಸ್ಟ್ ಅದು ಎಲೆಕ್ಷನ್ ಮುಂಚೆ
ಏನು ಏನು
ಹೋದ ಹೋದ ಸರ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ಟರೆ ಸ್ವಲ್ಪ ಕೆಲಸ ಆಗುತ್ತೆ ಸರ್ಕಾರ.
ಅಲ್ಲಪ್ಪ, ನಾನು ರಿಪೋರ್ಟೇ ಕೊಟ್ಟಿಲ್ಲ, ಹೆಂಗೆ ಹೇಳಿ ನಾನು ನಡಿ ರಿಪೋರ್ಟ್ ಕೊಟ್ಟ ಮೇಲೆ ಹೇಳ್ತೀನಿ. ರಿಪೋರ್ಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಟ್ಟ ಮೇಲೆ ಪಾಸಿಟಿವ್ ಆಗಿ ತೀರ್ಮಾನ ಮಾಡೋಣ, ಗೊತ್ತಾಯ್ತಾ? ಚರ್ಚೆ ಮಾಡಬೇಕು ಅದನ್ನು ಹೇಳಿ.
ಬೇಗ ಮಾಡಿ, ಬೇಗ ಮಾಡಿಸಿ ಸರ್, ಅದನ್ನು ಬೇಗ ಹೇಳ್ಬೇಕು ಸರ್.
ಆ ಬೇಗ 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 ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ
ಎನ್ ಪಿ ಎಸ್ದು ಒಂದು ಕಮಿಟಿ ಮೀಟಿಂಗ್ ಕರೆದು ಇದು ಮಾಡೋಣ ಅಂತ
ಅದೇ M P N P S ಬಗ್ಗೆನೂ ಕೂಡ, ಒ ಪಿ ಎಸ್ ಬಗ್ಗೆನೂ ಕೂಡ ಒಂದು ಮೀಟಿಂಗ್ ಮಾಡೋಣ.
ಎಸ್ ಸರ್, ಮಾಡಿ ಸರ್ ಪ್ಲೀಸ್.
ಈ ರಿಪೋರ್ಟ್ ಬಂದ ತಕ್ಷಣ ತೀರ್ಮಾನ ಮಾಡೋಣ.
ಹಾಂ ಸರ್,
ಇಷ್ಟನ್ನು ಹೇಳಿ ಇಷ್ಟನ್ನು ಹೇಳಿ
ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತೈತೆ ಸರ್.
ಅದೇ ಹೇಳಿದ್ನಲ್ಲಯ್ಯ ನಾನು, ನೀನು ಹದಿನೈದು ಹದಿನೈದು ಹೇಳಿದ್ರೆ ಹೇಳ ಪ್ರಯೋಜನ.
ಮಾಡ್ತಾರೆ ಅದು ಅನೌನ್ಸ್.
ಅದರಿಂದ ಈ ಸರ್ಕಾರ ನಮ್ಮ ಸರ್ಕಾರ ನಿಮ್ ಪರವಾಗಿರ್ತದೆ. ನಿಮಗೆ ಯಾವತ್ತು ಕೂಡ ನಾವು ನ್ಯಾಯ ಕೊಡ್ಲಿಕ್ಕೆ ಹಿಂದೆ ಬೀಳಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ, ರೇ ಎರಡ್ ಸಾವಿರದ ಹದಿನೇಳರಲ್ಲಿ ಹತ್ತು ಸಾವಿರದ ಆರ್ನೂರು ಕೋಟಿ ಐನೂರು ಕೋಟಿ ಕೊಟ್ಟವ್ರು ಈಗ ಕೊಡಲ್ವಾ? ಕೊಡ್ತೀವಿ ನಡಿ, ನಂಬಿಕೆ ಇಟ್ಕೊಳ್ಳಿ, ಸಂಶಯ ಇಟ್ಕೊಳಕ್ ಹೋಗ್ಬೇಡಿ. ಇಷ್ಟನ್ನು ಹೇಳಿ ಈ ಉದ್- ಈ ಸಮಾವೇಶವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.